ನಮಸ್ಕಾರ. ಕಲಿಯುತ್ತಲೇ ಗಳಿಸುವುದಕ್ಕೂ ಗಳಿಸುವುದಕ್ಕೆಂದೇ ಕಲಿಯುವುದಕ್ಕೂ ತುಂಬ ವ್ಯತ್ಯಾಸವಿದೆ. ನಾವು ಕಲಿಕೆಯನ್ನು ಆರಂಭಿಸ್ತೀವಿ. ಅದೆಷ್ಟೋ ಸಂದರ್ಭದಲ್ಲಿ ನಾವು ಹೊಸದನ್ನು ಕಲೀಲಿಕ್ಕೆ ಆಸಕ್ತಿ ವಹಿಸ್ತೀವಿ. ನಮ್ಮ ಸ್ವ ಇಚ್ಛೆಯಿಂದ, ನಮ್ಮ ಮನಸ್ಸಿನ ತೊಡಗುವಿಕೆಯಿಂದ ನಾವು ಕಲಿತೆವು ಅಂತಂದರೆ ಅದು ನಮಗೊಂದು ಖುಷಿ ಕೊಡ್ತದೆ. ಆ ಕಲಿಕೆಯಲ್ಲಿ ಒಂದು ಪೂರ್ಣತೆ ಇರ್ತದೆ. ಇನ್ನು ಕೆಲವೊಂದು ಸರಿ ಏನು ಮಾಡ್ತೀವಿ, ಜೀವನವನ್ನು ಸಾಗಿಸ್ಬೇಕಾಗಿರ್ತದೆ, ಸಾಗಿಸೋಕೆ ಹಣ ಬೇಕಾಗಿರ್ತದೆ, ಗಳಿಕೆಯನ್ನು ಮಾಡೋದಕ್ಕಾಗಿ ನಾವು ಕಲಿಯಕ್ಕೆ ಶುರು ಮಾಡ್ತೀವಿ. ಆ ಕಲಿಕೆಯಲ್ಲಿ ಪೂರ್ಣತೆ ಇರುವುದಿಲ್ಲ. ಅದಕ್ಕೆ ನಾವು ಕಲಿಯುತ್ತಲೇ ಗಳಿಸಬೇಕು. ಗಳಿಸುವುದಕ್ಕೆಂದೇ ಕಲಿಯುವುದು ಉಪಯೋಗ ಇಲ್ಲ, ಗಳಿಸುವುದಕ್ಕೆಂದೇ ಕಲಿಯುವುದು ಅನಿವಾರ್ಯ. ಅದು ನಾವು ಗಳಿಸ್ಬೇಕಾಗಿರ್ತದೆ, ಅದಕ್ಕಿಂತಷ್ಟು ಕಲಿಬೇಕಾಗಿರ್ತದೆ, ಅದರಲ್ಲಿ ಇಷ್ಟನೇ ಇರಲ್ಲ. ನಾವು ಅನಿವಾರ್ಯಕ್ಕೆ ಅದನ್ನು ಕಲಿಯಕ್ಕೆ ಹೋಗ್ತೀವಿ. ಸಂಪೂರ್ಣವಾದ ನಮ್ಮ ಮನಸ್ಸು ಅದರಲ್ಲಿ ನಾವು ತೊಡಗಿಸುವುದಿಲ್ಲ. ಹಾಗಾಗಿ ಆ ಕಲಿಕೆ ಪರಿಪೂರ್ಣ ಆಗೋದಿಲ್ಲ, ಅದರ ಫಲಿತಾಂಶನೂ ಉತ್ತಮವಾಗಿರುವುದಿಲ್ಲ, ಸಾಧಾರಣ ಆಗಿರ್ತದೆ. ಗಳಿಕೆ ಮಾಡಬೇಕಾಗಿರ್ತದೆ, ಅದಕ್ಕೆ ಅದು ಕಲಿಬೇಕಾಗಿರ್ತದೆ, ಕಲಿತೀವಿ, ಒಂದಿಷ್ಟು ಗಳಿಸ್ತೀವಿ. ಅದೇ ನಾವು ಕಲಿಯೋದಕ್ಕಾಗಿ ಕಲಿತಾರೆ, ಅದರಲ್ಲಿ ಆಸಕ್ತಿ ಇರ್ತದೆ ನಮಗೆ. ಆ ಆಸಕ್ತಿಯಿಂದ ನಾವೇ ಸ್ವ ಇಚ್ಛೆಯಿಂದ ಅದರಲ್ಲಿ ಕಲಿಯಕ್ಕೆ ಹೋಗ್ತೀವಿ. ಅದರಲ್ಲಿ ಸಂಪೂರ್ಣವಾಗಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತೀವಿ, ಅದರಲ್ಲಿ ಮುಳುಗಿಬಿಡ್ತೀವಿ ನಾವು. ಉದಾಹರಣೆಗೆ, ಒಂದು ಮಗು ಶಾಲೆಯಲ್ಲಿನ ಅಕ್ಷರ ಕಲಿಕೆಗೆ ಅದಕ್ಕೆ ಇಷ್ಟ ಇಲ್ಲ, ಅನಿವಾರ್ಯ ಕಲಿತದೆ. ಅದೇ ಮಗು ಒಂದು ಮೊಬೈಲನ್ನು ಕೈ ಕೊಟ್ರಂದ್ರೆ ಅದರ ಎಲ್ಲ ಕಲಿಕೆ ಅಂತ ಕಲ್ತ್ಬಿಡ್ತದೆ. ಅದನ್ನು ಹೆಂಗೆ ಚಲಾಯಿಸ್ಬೇಕು ಅಂತೇಳಿ, ಒಂದು ಮೊಬೈಲ್ ಹೆಂಗೆ ಚಲಾಯಿಸ್ಬೇಕಂತ ಗೊತ್ತಿರಲ್ಲ, ಅದು ಕೊಟ್ಬಿಡ್ರಿ ಸ್ವ ಇಚ್ಛೆಯಿಂದ ಕಲಿತದೆ. ಅದು ಸ್ವ ಇಚ್ಛೆಯಿಂದ ಮೊಬೈಲ್ ಕಲಿಯೋದು ಸ್ವ ಇಚ್ಛೆಯಿಂದ, ಅಕ್ಷರ ಕಲಿಯೋದು ಅನಿವಾರ್ಯ. ಹೀಗೆ ನಾವು ಯಾವುದೇ ವಯಸ್ಸಿನಲ್ಲಿ ಇರಲಿ ಕಲಿಕೆ ಅಂತೂ ಸಾಗ್ತಿರ್ತದೆ. ಸಾಗುವ ಸಂದರ್ಭದಲ್ಲಿ ಕೆಲವೊಂದು ಅನಿವಾರ್ಯದ ಕಲಿಕೆ ಇರ್ತದೆ, ಕೆಲವೊಂದು ಆಸಕ್ತಿಯ ಕಲಿಕೆ ಇರ್ತದೆ. ಆಸಕ್ತಿಯ ಕಲಿಕೆ ನಮ್ಮದು, ಅನಿವಾರ್ಯದ ಕಲಿಕೆ ಬದುಕಿಂದದ್ದು. ಬದುಕೋದಕ್ಕಾಗಿ ಅದು ಕಲಿಬೇಕಾಗಿರ್ತದೆ, ಗಳಿಸೋದಕ್ಕಾಗಿ ಕಲಿಬೇಕಾಗಿರ್ತದೆ, ಕಲಿತೀವಿ.
ಕಲಿಕೆ ಎನ್ನುವುದು ಮನುಷ್ಯನನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗುವ ಒಂದು ಸಾಧನ ಅದು. ಅದಕ್ಕಾಗಿ ನಾವು ಕಲಿಯುತ್ತಲೇ ಇರಬೇಕು. ಕೇವಲ ಗಳಿಸುವುದಕ್ಕಾಗಿ ಕಲಿಯುತ್ತಾ ಹೋದೆವು ಅಂದ್ರೆ ಜೀವನ ಹೋಗುವಷ್ಟು ಬರಡು ಅನ್ನಿಸ್ತದೆ, ಅಲ್ಲಿ ಸ್ವಾರಸ್ಯನೇ ಇರಲ್ಲ. ಯಾಕಂದ್ರೆ ಗಳಿಸ್ಬೇಕಾಗಿರ್ತದೆ, ಅದಕ್ಕೆ ಕಲಿಬೇಕಾಗಿರ್ತದೆ, ಅನಿವಾರ್ಯ ಇರ್ತದೆ, ಕಲಿತೀವಿ. ಜೀವನ ಪೂರ್ತಿ ಅದೇ ಮಾಡಬಾರ್ದು. ಬದುಕಕ್ಕೆ ಎಷ್ಟು ಬೇಕೋ ಅಷ್ಟು ಸಿಕ್ಕ ನಂತರ ನಾವು ಕಲಿಯುತ್ತಲೇ ಹೋಗ್ಬೇಕು. ಕಲಿಕೆಗಾಗಿ ಕಲಿಯಬೇಕು. ಆಗ ಕಲಿಯುತ್ತಲೇ ಗಳಿಸ್ತೀವಿ. ಕಲಿಯುತ್ತಲೇ ಗಳಿಕೆ ತಾನೇ ಬರಕ್ಕೆ ಶುರು ಆಗ್ತದೆ. ಯಾಕಂದ್ರೆ ನಮ್ಗೆ ಇದು ಆಸಕ್ತಿ ಇರ್ತದೆ, ಅದಕ್ಕೆ ಕಲ್ತಿರ್ತೀವಿ. ಕಲಿಕೆಯಲ್ಲಿ ಪರಿಪೂರ್ಣತೆ ಇರ್ತದೆ, ಫಲಿತಾಂಶನೂ ಉತ್ತಮವಾಗಿರ್ತದೆ. ಫಲಿತಾಂಶ ಉತ್ತಮವಾಗಿದ್ದಾಗ ಗಳಿಕೆ ತಾನೇ ಆಗ್ತಿರ್ತದೆ. ಅದು ಗಳಿಕೆ ಬರಂಗ ಬರ್ತಿರ್ತದೆ. ಅದಕ್ಕೆ ನಾವು ಕಲಿಯುತ್ತಲೇ ಗಳಿಸೋದನ್ನು ಕಲಿಬೇಕು. ಗಳಿಸುವುದಕ್ಕಾಗಿ ಕಲಿಯುವುದು ಬೇಕಿಲ್ಲ. ಈ ಜೀವನ ಪೂರ್ತಿ ಕಲಿಕೆ ಅಂತೂ ಸಾಗುವ ಸಂದರ್ಭದಲ್ಲಿ ಗಳಿಕೆನೂ ಬೆನ್ನತ್ತಿ ಬರಂಗಿರ್ಬೇಕು. ಗಳಿಕೆ ಯಾವಾಗ ಬೆನ್ನತ್ತಿ ಬರ್ತದಂದ್ರೆ ನಮ್ಮ ಕಲಿಕೆಯಲ್ಲಿ ನಾವು ಪರಿಣಿತರಾದಾಗ. ಕಲಿಕೆಯಲ್ಲಿ ನಾವು ಪರಿಣಿತರಾದೆವು ಅಂತಂದ್ರೆ ಗಳಿಕೆ ತಾನೇ ಬೆನ್ನತ್ತಿ ಬರ್ತದೆ. ಆ ಪರಿಣಿತಿಯನ್ನು ಸಾಧಿಸಲು ಕಲಿಯುವುದಕ್ಕಾಗಿ ಕಲಿಬೇಕು, ಗಳಿಕೆಗಾಗಿ ಕಲಿಯುವುದಲ್ಲ. ಮತ್ತು ಗಳಿಕೆ ಕಲಿಕೆ ಎರಡರ ಸಮತೋಲನವನ್ನು ಸರಿಯಾಗಿ ಇಟ್ಕೊಳ್ಬೇಕು ನಾವು. ಎರಡರ ಸಮತೋಲನ ಸರಿಯಾಗಿತ್ತಂದ್ರೆ ಬದುಕಿನಲ್ಲಿ ಆನಂದ ಇರ್ತದೆ, ಇಲ್ಲಾಂದ್ರೆ ಇಲ್ಲ. ಅದಕ್ಕೆ ಕಲಿಕೆ ಮತ್ತು ಗಳಿಕೆ ಎರಡೂ ಸಮತೋಲನವಾಗಿರ್ತದೆ. ಈ ಸಮತೋಲನ ಸಾಧಿಸಲು ನಾವು ಮಾಡಬೇಕಾದದ್ದು ಮುಖ್ಯವಾದ ಕೆಲಸ ಏನಂದರೆ, ಗಳಿಕೆ ಕಡೆಗೆ ಗಮನ ಕೊಡದೆ ಕಲಿಕೆ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಉತ್ತಮ ಹವ್ಯಾಸಗಳು, ಉತ್ತಮ ಕಲಿಕೆಗಳು ಉತ್ತಮ ಫಲಿತಾಂಶವನ್ನು ನೀಡ್ತವೆ. ಕೆಟ್ಟ ಹವ್ಯಾಸಗಳು, ಕೆಟ್ಟ ಕಲಿಕೆಗಳು ಕೆಟ್ಟ ಫಲಿತಾಂಶ ನೀಡ್ತವೆ. ಇದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಕೆಟ್ಟ ಕಲಿಕೆಯಿಂದ ಉತ್ತಮ ಫಲಿತಾಂಶ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದನ್ನ ಕಲಿಬೇಕು, ಯಾವುದನ್ನ ಬಿಡಬೇಕು ಅನ್ನೋದು ಕೂಡ ಗೊತ್ತಿರಬೇಕು.
ಕಲಿಕೆ ನಮ್ಮದು ಹೇಗಿರ್ಬೇಕಂದ್ರೆ ಉತ್ತಮವಾದ ಕಲಿಕೆ ನಮ್ಮದಾಗಿರ್ಬೇಕು. ಕಲಿಕೆಗಳು ಇಲ್ಲಿ ಅದಾವ, ಉತ್ತಮವಾದದ್ದನ್ನು ಅದಾವ, ಸರಿ ಇಲ್ಲದನ್ನು ಅದಾವ. ಕೆಟ್ಟ ಕಲಿಕೆಗಳಿಂದ ಕೆಟ್ಟ ಫಲಿತಾಂಶ ನಮ್ದಾಗ್ತದ, ಕೆಟ್ಟ ಜೀವನನೂ ನಮ್ದಾಗ್ತದೆ. ಉತ್ತಮ ಕಲಿಕೆಗಳಿಂದ ಉತ್ತಮ ಜೀವನ ನಮ್ದಾಗ್ತದೆ. ಅದಕ್ಕೆ ಕಲಿಕೆಯ ಆಯ್ಕೆಗಳು ಕೂಡ ನಮ್ಮ ಮನಸ್ಸಿಗೆ ಹಿತವಾಗುವಂಥ ಉತ್ತಮ ಕಲಿಕೆಗಳನ್ನು ನಾವು ಕಲಿತಾ ಸಾಗಬೇಕು. ಹೊಸತನ ಕಲಿತಾ ಇರಬೇಕು. ಯಾಕಂದರೆ ಬದುಕಿನಲ್ಲಿ ಹೊಸತನ ಮೂಡ್ತದೆ, ಬದುಕು ಬೇಸರ ಆಗೋಲ್ಲ, ಬದುಕು ರೋಚಕ ಆಗ್ತದೆ. ನಾವು ಬದುಕಿನಲ್ಲಿ ಹೊಸದನ್ನು ಕಲಿತಾ ಸಾಗದೆವು ಅಂತಂದರೆ ಬದುಕು ರೋಚಕ ಆಗ್ತದೆ. ಆ ಹೊಸ ಕಲಿಕೆ ನಮ್ಮ ಬದುಕಿನ ಏಳಿಗೆಗೆ ಪೂರಕವಾಗಿರಬೇಕು, ಮಾರಕವಾಗಬಾರ್ದು. ಆ ಪೂರಕವಾಗುವಂಥ ಕಲಿಕೆಗಳನ್ನು ನಾವು ಆಯ್ದುಕೊಂಡು ಕಲಿತಾ ಸಾಗಬೇಕು. ಅಂದಾಗ ಮಾತ್ರ ರೋಚಕವಾದ ಬದುಕು ನಮ್ಮದು ನಿಮ್ಮದು ಆಗ್ತದೆ. ಆ ರೋಚಕ ಬದುಕು ಅನುಭವಿಸದೆ ಒಂದು ಆನಂದಮಯ ಅಂತ ಆನಂದಮಯವಾದ ಬದುಕನ್ನು ನಿಮ್ಮದು ನಂದು ಆಗಲಿ ಅಂತೇಳಿ ಭಗವಂತನಲ್ಲಿ ಆಶಿಸೋಣ. ಧನ್ಯವಾದಗಳು.